JUGARI CROSS ದೇವಪುರದ ಛಿದ್ರ ಪ್ರತಿಮೆಗಳು ಅಧ್ಯಾಯ ಮೂರು. ದೇವಪುರದ ಕಂಬಳಿ ವ್ಯಾಪಾರಿ ಸಿದ್ದಪ್ಪ ಫೋನ್ ಎಳೆಸಿಕೊಂಡಿದ್ದೇ ಒಂದು ದುರಂತ ಕಥೆಯ ಮುನ್ನುಡಿಯಾಗಿ ಅವನು ಸತ್ತಿದ್ದೋ, ಆತ್ಮಹತ್ಯೆ ಮಾಡಿಕೊಂಡಿದ್ದೋ ಅಥವಾ ನಾಪತ್ತೆಯಾಗಿದ್ದೋ ಏನೋ ಒಂದಾಯ್ತೆಂದರೆ ದೇವಪುರವನ್ನು ನಿಯಂತ್ರಿಸುತ್ತಿರುವ ಅದೃಶ್ಯ ಶಕ್ತಿಗಳು, ಅಶರೀರ ಹಸ್ತಗಳು ಯಾವ ರೀತಿಯವೆಂದು ಊಹಿಸಲು ಸಾಧ್ಯವೇ? ಸಾಧ್ಯವಿಲ್ಲ ಬಿಡಿ. ದೇವಪುರವನ್ನು ನೋಡಿದರೆ ಅದೇನೋ ಕಟ್ಟಿದ್ದ ಊರಿನ ಹಾಗೆ ಕಾಣುತ್ತಿರಲಿಲ್ಲ. ಗುಡ್ಡದ ಮೇಲೆ ನೆಲದ ಅಂಕುಡೊಂಕುಗಳಿಗೆ ಅನುಸಾರವಾಗಿ ಇದ್ದ ಆ ಕೊಂಪೆ ನೋಡುವುದಕ್ಕೆ ನೆಲದೊಳಗಿಂದ ಹುಟ್ಟಿದ ಹುತ್ತದ ರೀತಿ ಕಾಣುತ್ತಿತ್ತು. ಉದ್ದೇಶಪೂರ್ವಕ ವಿನ್ಯಾಸಗಳೇ ಇಲ್ಲದ ಆ ಊರು ನೋಡಿದವರ ಮನಸ್ಸಿನಲ್ಲಿ ಭಗ್ನ ಪ್ರತಿಮೆಗಳ ದೊಡ್ಡ ಗೋಜಲಿನಂತೆ ದಾಖಲಾಗುತ್ತಿತ್ತು. ಏಲಕ್ಕಿ ವ್ಯಾಪಾರವೊಂದನ್ನು ಬಿಟ್ಟರೆ ದೇವಪುರದಲ್ಲಿ ಹೆಸರು ಹೇಳುವುದಕ್ಕೆ ಸಹ ಇನ್ನೊಂದು ವಹಿವಾಟು ಇರಲಿಲ್ಲ. ಹೆಚ್ಚು ಕಡಿಮೆ ಜುಗಾರಿ ಕ್ರಾಸಿನಂತೆಯೇ ಕಾಡಿನ ವಜ್ರಬಂಧನದಲ್ಲಿ ಸಿಕ್ಕಿ ಗೊಡ್ಡು ಬಿದ್ದಿತ್ತು ಅದು. ಇತಿಹಾಸದ ಕೆಲವು ಆಕಸ್ಮಿಕಗಳಿಲ್ಲದಿದ್ದರೆ ಮೇದರಳ್ಳಿಯ ಗತಿಯೇ ಅದಕ್ಕೂ ಕಾದಿತ್ತೋ ಏನೋ. ದೇವಪುರದ ಅದೃಷ್ಟವೋ ದುರದೃಷ್ಟವೋ ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗುವ ರೈಲು ಮಾರ್ಗದಲ್ಲಿ ಅದಿದ್ದಿದ್ದು. ಮಂಗಳೂರಿಗೆ ಎಸ್ ಟಿ ಡಿ ಕನೆಕ್ಷನ್ ಕೊಡಲು ದೇವಪುರದ ಪಕ್ಕ ದಿಣ್ಣೆಯಲ್ಲಿ ಒಂದು ಎಸ್ ಟಿ ಡಿ ಗೋಪುರದ ನಿರ್ಮಾಣ ಅನಿವಾರ್ಯ ಆಗಿದ್ದು. ಹೀಗೆ ನೂರೆಂಟು ಚಿಲ್ಲರೆ ಆಕಸ್ಮಿಕಗಳು ಒಂದಕ್ಕೊಂದು ಸೇರಿ ದೇವಪುರಕ್ಕೂ ದೆಸೆ ಕೂಡಿಬಂತು. ಯಾವ ದೆಸೆಯೆಂದು ಮಾತ್ರ ನಾವು ನಿರ್ಣಯಿಸುವುದು ಕಷ್ಟ. ಶುಕ್ರ ದೆಸೆಯೋ ಶನಿ ದೆಸೆಯೋ ಅದೆಲ್ಲ ಯಾವಾಗಲೋ ನಿರ್ಣಯಿಸುವವರು ಹೇಗೆ ನೋಡುತ್ತಾರೋ ಹಾಗೆ ಕಾಣುತ್ತದೆ. ಫೋನು ಬರುವ ಮೊದಲು ಎಲ್ಲ ಸಲೀಸಾಗೇ ಸಾಗುತ್ತಿದ್ದ ಊರಿನಲ್ಲಿ ಈಗ ಫೋನು ಒಂದು ದಿನ ಕೆಟ್ಟರೂ ಆಕಾಶವೇ ತಲೆಯ ಮೇಲೆ ಬಿತ್ತೆನ್ನುವಂತೆ ಗಲಭೆ ಗಡಿಬಿಡಿ ಆಗುತ್ತದೆ. ರಾತ್ರಿ ಆಗುತ್ತಿದ್ದ ಹಾಗೆ ಏಲಕ್ಕಿ ವ್ಯಾಪಾರಿಗಳೆಲ್ಲ ಹೈದರಾಬಾದು, ಲಕ್ನೋ, ಕಾನ್ಪುರ, ದಿಲ್ಲಿಗಳಿಗೆಲ್ಲ ಫೋನು ಹೊಡೆದು ಏಲಕ್ಕಿ ತೇಜಿಯ ಯೋಗಕ್ಷೇಮ ಕೇಳಿಕೊಳ್ಳುತ್ತಾರೆ. ಫೋನು ಬಂದ ಮೇಲೆ ಏಲಕ್ಕಿ ಮಂಡಿಯವರ ದೆಸೆ ಕೊಂಚ ಕುಲಾಯಿಸಿದ್ದೇನೋ ನಿಜ. ಆದರೆ ಏಲಕ್ಕಿಗೆ ಒಂದು ಶಾಪ ಇದೆಯಂತೆ. ಅದನ್ನು ಬೆಳೆದವನಾಗಲಿ, ಕೊಂಡವನಾಗಲಿ, ಮಾರಿದವನಾಗಲಿ ಯಾವತ್ತೂ ಉದ್ಧಾರ ಆಗಕೂಡದು ಅಂತ. ಅದಕ್ಕೆ ದೇವಪುರದ ಪ್ರಮುಖ ಏಲಕ್ಕಿ ವ್ಯಾಪಾರಿ ಮಾರ್ವಾಡಿ ಜೈನ್ ಏಲಕ್ಕಿ ವ್ಯಾಪಾರ ಮಾಡಿ ಬರ್ಕತ್ತಾದವನ್ನ ಒಬ್ಬನೇ ಒಬ್ಬನ್ನ ತೋರಿಸಿದರೆ ನಾನು ಜಾತಿ ಬಿಟ್ಬಿಡ್ತೀನಿ ಎಂದು ಎಲ್ಲರೆದುರು ಆಗಾಗ ಚಾಲೆಂಜ್ ಹಾಕುತ್ತಾ ಇರುತ್ತಾನೆ.
ಏನೋ ಅವನಪ್ಪನ ಕಾಲದಲ್ಲಿ ಒಂದು ಗಿರವಿ ಅಂಗಡಿ ತೆರೆದು ಮೂಗು ಬೆಟ್ಟು, ಬೆಂಡೋಲೆ, ಕಾಸಿನ ಸರ ಅಡವಿಟ್ಟುಕೊಂಡು ಚಿನ್ನ ಮಾಡಿಕೊಂಡಿದ್ದರಿಂದ ಇವತ್ತಿಗೂ ಅವನು ವ್ಯಾಪಾರದ ವಹಿವಾಟು ನಡೆಸುತ್ತಾ ಇದ್ದಾನಂತೆ. ಇಲ್ಲದಿದ್ದರೆ ನಾಲ್ಕು ವರ್ಷದ ಹಿಂದೆ ಬಿದ್ದ ಹೊಡೆತಕ್ಕೆ ತನ್ನ ಹೆಂಡತಿ ಮಕ್ಕಳು ಭಿಕಾರಿಗಳಾಗಿ ಬೀದಿಗೆ ಬೀಳ್ತಿದ್ದರು ಎಂದು ಈಗಲೂ ಜೈನ್ ಉದ್ಗರಿಸುತ್ತಾನೆ. ಇಷ್ಟೆಲ್ಲ ಅನಾಹುತ ಅವಾಂತರ ಕಂಡರೂ ಏಲಕ್ಕಿ ಮಂಡಿ ಇಟ್ಟವನೊಬ್ಬನು ಮುಚ್ಚಿದ್ದು ಸರಿಯಾಗಿ ಯಾರೂ ನೋಡಿಲ್ಲ. ಅದೇ ಎಲ್ಲರಿಗೂ ಸೋಜಿಗ. ಏಲಕ್ಕಿ ವಹಿವಾಟಿನಲ್ಲಿರುವ ಜುಗಾರಿ ಅಂಶವೇ ದೇವಪುರದಲ್ಲಿ ಏಲಕ್ಕಿ ವ್ಯಾಪಾರದ ಚಿರಂಜೀವಿಯಾಗಿರುವುದಕ್ಕೆ ಕಾರಣವೆಂದು ಕಾಣುತ್ತದೆ. ಏಕೆಂದರೆ ನಾಲ್ಕು ವರ್ಷದ ಹಿಂದೆ ಏಲಕ್ಕಿ ಬೆಲೆ ಗಗನಕ್ಕೇರಿ ಎಂಟು ನೂರು ಮುಟ್ಟಿದಾಗ ಕೊಂಡುಕೊಂಡು ಟನ್ಗಟ್ಟಲೆ ಏಲಕ್ಕಿ ಸ್ಟಾಕು ಮಾಡಿದ ಮಾರ್ವಾಡಿಗಳೆಲ್ಲ ಹದಿನೈದು ದಿನಕ್ಕೆ ಮತ್ತೆ ಏಲಕ್ಕಿ ಬೆಲೆ ನೂರಿಪ್ಪತ್ತು ರೂಪಾಯಿಗೆ ಕುಸಿದು ತಲೆ ಎತ್ತಲಾರದ ಹಾಗೆ ಪಾಪರಾಗಿ ಊರು ಬಿಟ್ಟು ಹೋದವರು ಹೋದ ಹಣ ಮತ್ತೆ ಸಂಪಾದಿಸಬೇಕಾದರೆ ಏಲಕ್ಕಿ ಬಿಟ್ಟರೆ ಬೇರೆ ಗತಿಯೇ ಇಲ್ಲವೆಂದು ತೀರ್ಮಾನ ತಗೊಂಡು ಹಿಂದಿರುಗಿ ದೇವಪುರಕ್ಕೆ ಶರಣಾಗಿದ್ದರು. ಒಂದು ಸಾರಿ ಏಲಕ್ಕಿಗೆ ಕೈ ಹಾಕಿದವ ಪಿಚಾಚಿ ಕೈಗೆ ಸಿಕ್ಕಿಕೊಂಡ ಹಾಗೆ ಸರಿ. ಹೋದ ದುಡ್ಡು ಮತ್ತೆ ಬರುತ್ತದೆಂದು, ಬಂದ ದುಡ್ಡು ದ್ವಿಗುಣಗೊಳ್ಳುತ್ತದೆಂದು ಅಥವಾ ಯಾರಿಗೋ ಅದೆಷ್ಟು ದುಡ್ಡು ಸಿಕ್ಕಿತೆಂದು ನೂರೆಂಟು ಥರದ ಆಸೆ ತೋರಿಸಿ ಏಲಕ್ಕಿ ಸಿಕ್ಕಿದವನ ಜುಟ್ಟು ಹಿಡಿದು ಕುಣಿಸಲು ಪ್ರಾರಂಭಿಸುತ್ತದೆ. ಈ ಜುಗಾರಿಯ ಪಿತ್ತ ಏರಿ ಈಗ ತರತರದ ಜುಗಾರಿಯವರು, ತರತರದ ಜುಗಾರಿ ಮಾರ್ಗಗಳು ಅಲ್ಲಿ ಹುಟ್ಟಿಕೊಂಡಿವೆ. ಏಕೆಂದರೆ ಫೋನು ಕೆಟ್ಟರೆ ಅಲ್ಲಿ ರೇಗಾಡುವವರು ಬರೀ ಏಲಕ್ಕಿ ವ್ಯಾಪಾರಿಗಳಲ್ಲ. ಯಾವ್ಯಾವೋ ಗುರುತು ಪರಿಚಯ ಇಲ್ಲದ ಮುಖಗಳೆಲ್ಲ ಟೆಲಿಫೋನ್ ಎಕ್ಸ್ಚೇಂಜಿಗೆ ಹೋಗಿ ರೇಗಾಡುವುದು ಕಾಣಬಹುದು. ಓಸಿ, ಮಟ್ಕಾ, ನ್ಯೂಯಾರ್ಕ್ ಕಾಟನ್, ಯಾವ್ಯಾವುದೋ ಬಂಪರ್ ಲಾಟರಿಯವರು ಹೀಗೆ ನಮೂನ ನಮೂನೆಯ ಜನ ಅಲ್ಲಿ ಬರಬೇಕಾದ ನಂಬರೋ, ಸಿಗಬೇಕಾದ ಸಿಗ್ನಲ್ಲೋ ಸಿಗಲಿಲ್ಲವೆಂದು ಸಿಡಿಮಿಡಿಗೊಂಡು ನುಗ್ಗಾಡುತ್ತಾರೆ. ಎಲ್ಲೋ ಯಾರೋ ಒಬ್ಬ ಬಾಸ್ ಕುಳಿತುಕೊಂಡು ತಮ್ಮ ಹಣೆಬರಹವನ್ನು ನಿಯಂತ್ರಿಸುವ ಎಲ್ಲದರಲ್ಲೂ ಇಲ್ಲಿಯವರಿಗೆ ಅಪಾರ ಶ್ರದ್ಧೆ. ರಾಜಕಾರಣಿಗಳಿಗೂ ಕೂಡ. ಮಂಡಲ ಪಂಚಾಯಿತಿಯವರು, ಜಿಲ್ಲಾ ಪರಿಷತ್ತಿನವರು ಹೀಗೆ ಯಾರನ್ನು ಬೇಕಾದರೂ ತಗೊಳ್ಳಿ, ಎಲ್ಲೋ ಡೆಲ್ಲಿಯಲ್ಲಿರುವ ಮುಖವೂ ನೋಡದ, ಹೆಸರೂ ಕೇಳದ ಯಾರೋ ಬಾಸ್ನಿಂದ ಲಕೋಟೆಯಲ್ಲಿ ಹುಕುಂ ಬರಲಿಲ್ಲವೆಂದು ಕಾಯುತ್ತಾ ಇರುತ್ತಾರೆ. ಡೆಲ್ಲಿಗೆ ಫೋನು ಬುಕ್ ಮಾಡಿಕೊಂಡು ಕಲ್ಲಾಗಿ ಕಾದ ಗೌತಮ ಋಷಿ ಹೆಂಡತಿ ಅಹಲ್ಯೆ ಥರ ತಮಗೆ ತಾವೇ ವಿಧಿಸಿಕೊಂಡ ಗೃಹಬಂಧನದಲ್ಲಿ ಇಡೀ ಆಯುಷ್ಯ ಕಳೆದಿದ್ದಾರೆ. ದಿನ ಕಳೆದ ಹಾಗೆ ದೇವಪುರದ ಹಣೆಬರಹದ ಪಗಡೆ ದಾಳ ಉರುಳಿಸುವ ಬಾಸ್ ದೂರ ದೂರವಾಗುತ್ತಾ ಪರೋಕ್ಷವಾಗುತ್ತಾ ಹೋದ. ಸಕಲೇಶಪುರದಲ್ಲಿ ಎಷ್ಟು, ಬೋಧಿನಾಯಕನೂರಿನಲ್ಲೆಷ್ಟು, ಮಡಿಕೇರಿಯಲ್ಲೇನಾಯ್ತು ಎಂದು ಪಿಸು ಮಾತಿನಲ್ಲಿ ವಿಚಾರ ತಿಳಿದುಕೊಂಡು ತಮ್ಮ ಅವತ್ತಿನ ನಸೀಬು ಲೆಕ್ಕ ಹಾಕುತ್ತಿದ್ದ ದೇವಪುರದ ಜುಗಾರಿ ಮಂದಿಗೆ ಡೆಲ್ಲಿಯಿಂದ, ನ್ಯೂಯಾರ್ಕಿನಿಂದ, ಲಂಡನ್ನಿಂದ, ಚಂದ್ರಮಂಡಲದಿಂದ, ವಿಶ್ವದ ಅಗಾಧ ಶೂನ್ಯದಿಂದ ಆಗಾಗ ಕನೆಕ್ಷನ್ ಸಿಕ್ಕಿ ಹುಕುಂಗಳು ಬರತೊಡಗಿದಾಗ ಹಠಾತ್ತಾಗಿ ಒಮ್ಮೊಮ್ಮೆ ಗಾಬರಿಯಾಗುತ್ತಿತ್ತು. ತಾವು ಯಾರು? ಯಾಕೆ ಹೀಗಾಡುತ್ತಿದ್ದೇವೆ? ತಾವು ಹಿಡಿದಿರುವ ದಾರಿಯ ಕೊನೆ ಯಾವುದು? ಗೌತಮ ಬುದ್ಧನ ರೀತಿ ಒಂದೇ ಒಂದು ಕ್ಷಣ ಚಿಂತಾಕ್ರಾಂತರಾಗುತ್ತಿದ್ದರು. ಆದರೆ ಅವರಿಗಾರಿಗೂ ತಮ್ಮ ಮನದಲ್ಲಿ ಒಂದು ಕ್ಷಣ ಮಿಂಚುವ ಕಳವಳಕ್ಕೆ ಸಮಾಧಾನ ಹುಡುಕಿ ಹೊರಡುವ ಎದೆಗಾರಿಕೆ ಇರಲಿಲ್ಲ. ಸಾವನ್ನು ಅಥವಾ ಸಾವಿನಷ್ಟೇ ಕಠೋರ ಸತ್ಯವನ್ನು ದಿಟ್ಟಿಸಿ ನೋಡಲು ಪ್ರಾಣದ ಮೇಲಿನ ಆಸೆ ಸಂಪೂರ್ಣ ಬಿಡಬೇಕೋ ಏನೋ? ಹಾಗಾದರೆ ಈ ಎಲ್ಲಿಂದೆಲ್ಲಿಂದಲೋ ದಾರಿ ತಪ್ಪಿದಂತೆ ಎಸ್ ಟಿ ಡಿಯಲ್ಲಿ ತಂತಿಯಲ್ಲಿ ಪಿಸುಮಾತಿನಲ್ಲಿ ದೇಶಾವರಿ ಉದ್ಗಾರಗಳ ರೂಪದಲ್ಲಿ ಬರುವ ಸಂದೇಶಗಳ ಅರ್ಥವೇನು? ಹಾಗಾದರೆ ಇವರ ಜುಗಾರಿಗಳನ್ನು ಮೀರಿದ ಮತ್ಯಾವ ಸೂಪರ್ ಜುಗಾರಿಗಳು, ಕೇವಲ ತೆರಿಗೆ ತಪ್ಪಿಸುವುದಕ್ಕಿಂತ ಮಿಗಿಲಾದ ಮತ್ಯಾವ ಕರಾಳ ಕಾಳ ವ್ಯವಹಾರಗಳು ಇಲ್ಲಿ ನಡೆಯುತ್ತಿರಬಹುದು? ಸಿದ್ದಪ್ಪ ಆ ಊರಿನವನೇ ಅಲ್ಲ, ಅಥವಾ ದೇವಪುರ ಕಾಳದಂಧೆಗಳ ತೀರ್ಥಕ್ಷೇತ್ರ ಎಂದು ಅಲ್ಲಿಗೆ ಬಂದವನಲ್ಲ. ಪ್ರತಿ ಮಳೆಗಾಲಕ್ಕೂ ಮೊದಲು ಅವನು ಲೋಡುಗಟ್ಟಲೆ ಕಂಬಳಿಗಳನ್ನು ಚಿತ್ರದುರ್ಗದಿಂದ ತಂದು ದೇವಪುರದ ಸುತ್ತಮುತ್ತಿನ ಕಾಫಿ ಪ್ಲಾಂಟರುಗಳಿಗೆ ಸಪ್ಲೈ ಮಾಡುತ್ತಿದ್ದ. ಮಳೆಗಾಲದಲ್ಲಿ ತಲೆಯ ಮೇಲೆ ಕಂಬಳಿ ಕೊಪ್ಪೆ ಇಲ್ಲದಿದ್ದರೆ ಆಳುಗಳಿಗೆ ತೋಟದಲ್ಲಿ ಕೆಲಸ ಮಾಡಲು ಸಾಧ್ಯವೇ ಇಲ್ಲ. ಮಳೆಯಲ್ಲಿ ನೆನೆದು ಚಳಿ ಹಿಡಿದು ಮನುಷ್ಯರು ನಾಲ್ಕೇ ದಿನಕ್ಕೆ ಕೈಕಾಲು ಸೆಟೆದುಕೊಂಡು ಸತ್ತೇ ಹೋಗುತ್ತಾರೆ. ದೇವಪುರಕ್ಕೆ ಮಳೆಗಾಲದಲ್ಲಿ ಇಪ್ಪತ್ನಾಲ್ಕು ಗಂಟೆಯೂ ಮಂಜು ಮುಸುಕೇ ಇರುವುದರಿಂದ ಜನ ಕಂಬಳಿ ಕವುಚಿಕೊಂಡು ದೆವ್ವಗಳಂತೆ ರಸ್ತೆಯಲ್ಲಿ ಓಡಾಡುವುದನ್ನು ನೋಡಬಹುದು. ಸಿದ್ದಪ್ಪ ಮೊದಲು ಪ್ರತಿ ಮಳೆಗಾಲಕ್ಕೂ ಮುಂಚೆ ದೇವಪುರದಲ್ಲಿ ತಾತ್ಕಾಲಿಕ ಮಳಿಗೆ ತೆರೆದು ವ್ಯಾಪಾರ ಮಾಡುತ್ತಿದ್ದವನು. ವ್ಯಾಪಾರ ಕೊಂಚ ಕುದುರಿದ ಮೇಲೆ ತಾತ್ಕಾಲಿಕ ಮಳಿಗೆಯನ್ನೇ ಶಾಶ್ವತವಾಗಿ ಬಾಡಿಗೆ ಹಿಡಿದು ದೇವಪುರದ ಖಾಯಂ ನಿವಾಸಿಯಾದ. ಮಳಿಗೆಗಳಿಗೆ ತಾಗಿದಂತೆ ಹಿಂದಿದ್ದ ಎರಡು ರೂಮುಗಳನ್ನು ತಗೊಂಡು ಸಂಸಾರ ತಂದು ಕೂರಿಸಿ ವ್ಯವಹಾರ ಪ್ರಾರಂಭಿಸಿದ್ದ. ಮಳೆಗಾಲ ನಿಂತು ಕಂಬಳಿ ಸೀಸನ್ ಮುಗಿಯುತ್ತಿದ್ದಂತೆಯೇ ಕಾಫಿ ಹಣ್ಣಾಗಲು ಶುರುವಾಗುತ್ತಿತ್ತು. ಆಗ ಬಯಲು ಸೀಮೆಯ ಲಂಬಾಣಿ ತಾಂಡಗಳಿಂದ ಜನ ಕರೆದುಕೊಂಡು ಬಂದು ತೋಟಗಳಿಗೆಲ್ಲ ಕಮಿಷನ್ ಮೇಲೆ ಸಪ್ಲೈ ಮಾಡುತ್ತಿದ್ದ. ವಾಸ್ತವವಾಗಿ ಸಿದ್ದಪ್ಪನ ವಹಿವಾಟಿಗೆ ಫೋನು ಅನಾವಶ್ಯಕವೆಂದೇ ಹೇಳಬಹುದು. ಆದರೆ ಫೋನು ಇಟ್ಟುಕೊಂಡು ವ್ಯವಹಾರ ಶುರು ಮಾಡಿದ್ದ ಎಂದರೆ ಕಂಬಳಿ ವ್ಯಾಪಾರದ ಜೊತೆಗೆ ಇನ್ನೂ ಯಾವ ಯಾವ ದಂಧೆಗೆ ಇವನು ಕೈ ಹಾಕಿದ್ದಾನೋ ಯಾರಿಗೆ ಗೊತ್ತು? ಅವನ ಮನೆ ಕಡೆಗೆ ಬರುತ್ತಿದ್ದ ಫೋನ್ ಕಂಬದ ಗೈ ವೈರಿಗೆ ಎಮ್ಮೆ ಬೆನ್ನು ತಿಕ್ಕಿದ್ದರಿಂದ ತಂತಿಗಳೆಲ್ಲ ಅಲ್ಲಾಡಿ ಒಂದಕ್ಕೊಂದು ಸುತ್ತಿಕೊಂಡು ಯಾರಿಗೋ ಹೋಗಬೇಕಾದ ಫೋನು ಕರೆ ಸಿದ್ದಪ್ಪನಿಗೆ ಸಿಕ್ಕಿತು.
ಸಿದ್ದಪ್ಪ ಫೋನ್ ಆಲಿಸುತ್ತಿದ್ದ ಹಾಗೆ ಬಾಯಿ ಕಳೆದುಕೊಂಡು ಬಿಡುಗಣ್ಣಾದನಂತೆ. ಫೋನ್ ಕೆಳಗಿಡುತ್ತಿದ್ದ ಹಾಗೆ ಬಿಳಿಚಿಕೊಂಡು ಗಡಗಡ ನಡುಗುತ್ತಿದ್ದ ಆ ಪುಕ್ಕಲ ಆದದ್ದೇನೆಂದು ಹೆಂಡತಿಗೂ ಹೇಳದೆ, ಅಯ್ಯೋ ನಾನು ಯಾಕಾದರೂ ಫೋನ್ ಹಾಕಿಸಿಕೊಂಡೆನೋ, ನಾನು ಯಾಕಾದರೂ ಫೋನ್ ಎತ್ತಿದೆನೋ ಎಂದು ತಲೆ ತಲೆ ಚಚ್ಚಿಕೊಳ್ಳುತ್ತಾ ರಾತ್ರಿಯೆಲ್ಲ ಗೋಳಾಡಿ ಬೆಳಗಿನ ಝಾವ ಮನೆ ಬಿಟ್ಟು ಹೋದವನನ್ನು ಮತ್ತೆ ಯಾರೂ ನೋಡಲಿಲ್ಲ. ದೇವಪುರದ ಜನರಲ್ಲಿ ಬಹುಪಾಲು ಧರ್ಮಶ್ರದ್ಧೆ ಉಳ್ಳವರು, ಅಮೂರ್ತದಲ್ಲಿ ನಂಬಿಕೆ ಇರುವವರು, ಆಧ್ಯಾತ್ಮವಾದಿಗಳು. ತಿರುಪತಿ, ಧರ್ಮಸ್ಥಳ, ಈಚೆಗೆ ಅಯ್ಯಪ್ಪ ಸ್ವಾಮಿ ಈ ಎಲ್ಲ ಕಡೆಗೂ ಹೋಗಿ ಶಕ್ತ್ಯಾನುಸಾರ ಹರಕೆ ಒಪ್ಪಿಸಿ ಬರುವವರು, ದುಡ್ಡು ಮಾಡುವ ಹಂಬಲ ಉಳ್ಳವರಾದರೂ ತಮ್ಮ ಅಮೂರ್ತ ಆಸೆಗಳ ವ್ಯಕ್ತ ಸಂಕೇತದಂತಿರುವ ದುಡ್ಡಿಗೂ ದೇವರಿಗೂ ನಡುವೆ ಯಾವ ವಿರೋಧಾಭಾಸವನ್ನು ಅವರು ಕಾಣಲಿಲ್ಲ. ಅದಕ್ಕೆ ಮಟ್ಕಾ, ಲಾಟ್ರಿ, ಸಟ್ಟಾಗಳೆಲ್ಲ ಊರಿಗೆ ಕಾಲಿಟ್ಟಾಗ ಅವೆಲ್ಲ ತಮ್ಮ ಧಾರ್ಮಿಕ ಜೀವನದ ವಿಸ್ತರಣೆಗಳಂತೆಯೇ ಕಂಡವು. ಎಲ್ಲಿಂದೆಲ್ಲೋ ಬರುವ ನಂಬರಿನಿಂದ ಇಲ್ಲಿ ನಡೆಯುವ ಬಟವಾಟೆ, ಯಾವುದೋ ಟಿಕೆಟ್ಟಿಗೆ ಉದುರುವ ದುಡ್ಡು ಅವರ ಅಮೂರ್ತದ ನಂಬಿಕೆಯನ್ನು ದೃಢಪಡಿಸುತ್ತಲೇ ಹೋಯಿತು. ಕಾಸಿಗೆ ಕಾಸು ಗಂಟು ಹಾಕುತ್ತಾ ಹೋದಂತೆ ಅವರ ಆಧ್ಯಾತ್ಮಿಕ ಶ್ರದ್ಧೆಯೂ ಬೆಳೆಯುತ್ತಾ ಹೋಯಿತು. ಅಲ್ಲಿ ನಡೆಯುವ ಅರ್ಥವಾಗದ ಕ್ರಿಯಾಪರಂಪರೆಗಳಲ್ಲಿ ಸಿದ್ದಪ್ಪನ ಅಂತರ್ಧಾನ ಅವರಿಗೆ ಒಂದು ಕ್ಷಣ ಕಳವಳ ಹುಟ್ಟಿಸಿದ್ದೇನೋ ನಿಜ. ಆದರೆ ಒಮ್ಮೆ ತಮ್ಮ ಹಣೆಬರಹವನ್ನು ಅಮೂರ್ತಕ್ಕೆ ಒಪ್ಪಿಸಿದ ಮೇಲೆ ಎಲ್ಲ ಯಾರದೋ ಲೀಲೆಯಲ್ಲವೇ? ಯಾರ ಲೀಲೆ? ಯಾರು ಈ ಭಾಸ್? ಮಂಜುನಾಥನೋ, ಅಯ್ಯಪ್ಪನೋ, ತಿಮ್ಮಪ್ಪನೋ, ಯಾರೋ ಒಬ್ಬ ಯಾರೂ ತಿಳಿಯದ ಭಾಸ್ ಎಲ್ಲೋ ಕುಳಿತುಕೊಂಡು ತಮ್ಮ ಬುದ್ಧಿಗೆ ಎಂದೆಂದೂ ಅಗ್ರಾಹ್ಯವಾದ ತರ್ಕದಿಂದ ತಮ್ಮ ಭವಿಷ್ಯ ನಿರ್ಧರಿಸುತ್ತಾನೆ. ಅವರ ಪಾಲಿಗೆ ಕೋರ್ಟು, ಕಚೇರಿ, ಕಾನೂನು ಇವೆಲ್ಲ ತಮ್ಮ ಬದುಕಿನ ಅಂತಿಮ ಶೂನ್ಯವನ್ನು ಮರೆಸುವ ಪ್ರಯತ್ನ ಅಷ್ಟೇ. ಅಲ್ರಿ, ಆ ಹೆದರು ಪುಕ್ಲ ಸೋಳೆ ಮಗ ಸಿದ್ದಪ್ಪ ಬರೀ ಒಂದು ಫೋನ್ ಕೇಳಿದ್ದಕ್ಕೆ ತಲೆ ತಪ್ಪಿಸಿಕೊಂಡು ಓಡೋ ಓಡೋಗಿದ್ದಾನಲ್ಲ, ಫೋನಿನ ಆಚೆ ತುದಿಯಲ್ಲಿ ಯಾರಿದ್ರು ಅಂತ ಯಮದೂತರು ನಮ್ಮೂರ್ನಾಗೆ ಯಾರಿದ್ದಾರೆ? ಫೋನ್ ಅಂದರೆ ಆಚೆ ತುದಿ ನಮ್ಮೂರ್ನಾಗೆ ಇರಬೇಕಂತ ಏನಿದೆ? ಕನೆಕ್ಷನ್ ಸಿಕ್ಕಿದ್ದರೆ ಬೆಂಗಳೂರೋ, ಮದ್ರಾಸೋ, ಬಾಂಬೆಯೋ, ಕೈಲಾಸವೋ, ವೈಕುಂಠವೋ, ಬುಲಾವು ಎಲ್ಲಿಂದ ಬೇಕಾದರೂ ಬರಬಹುದು. ಏನು ಮಾತಾಡ್ತೀಯೋ ನೀನು? ಅವನಿಗೆ ಬೆದರಿಕೆ ಹಾಕಿದವರು ಇಂಥೋರೊಬ್ಬರು ಅಂತ ಇಲ್ಲ ಅಂದರೆ ಯಾವುದಯ್ಯ ಈ ತಂತಿ ಬಲೆಯೊಳಗೆ ಆಚೆ ತುದಿ ಆಚೆ ತುದಿ ಅಂತ ಒಂದಿರಬೇಕು ಅಂತಿದೆಯಾ? ಈ ಥರ ಜನ ನಾಲ್ಕು ದಿನ ಒಟಗುಟ್ಟಿದಂತೆ ಮಾತಾಡಿದರು. ಆಮೇಲೆ ಸಿದ್ದಪ್ಪನ ಹೆಂಡತಿಗೆ ಕೂತು ತಿನ್ನುವಷ್ಟು ಯಾರು ಕೊಟ್ರಂತೆ ಎಂದು ಗುಸುಗುಸು ಸುದ್ದಿ ಹಬ್ಬಿ ಅದು ಸುಳ್ಳೋ ನಿಜವೋ ಎಂದು ತಿಳಿಯ ಹೋಗದೆ ಆ ಬಗ್ಗೆ ಮಾತಿರಲಿ ಯೋಚನೆಯೂ ಬರದ ಹಾಗೆ ಎಚ್ಚರ ವಹಿಸಿ ಬಾಯಿಗೆ ಬೀಗ ಹಾಕಿಕೊಂಡು ಜನ ಗಪ್ ಚಿಪ್ ಆದರು.
ಸರ್ವಚರಾಚರ ವಸ್ತುವಿನಲ್ಲಿಯೂ ಇರುವ ಸರ್ವಾಂತರ್ಯಾಮಿಯಾದ ಸರ್ವಗುಣ ಸಂಪನ್ನ ಸರ್ವಶಕ್ತ ಆ ಬಾಸ್ಗೆ ಗೊತ್ತಾದರೆ ಇವರೆಲ್ಲರ ಮಾತಿನ ಅಂತಿಮ ವ್ಯಕ್ತಿ ಅಥವಾ ಶಕ್ತಿ ಅಥವಾ ಅಮೂರ್ತ ಮೂರ್ತಿ ಯಾರಿರಬಹುದು? ಯಾರಾದರೂ ಆಗಿರಲಿ, ಎಲ್ಲರ ಎಲ್ಲ ದೇವರು ಒಂದೇ ಅಲ್ಲವೇ? ಸಾಬರೋ, ಬ್ರಾಹ್ಮಣರೋ, ಲಿಂಗಾಯತರೋ, ಒಕ್ಕಲಿಗರೋ, ಕಳ್ಳರೋ, ಕದಿಮರೋ, ಎಲ್ಲರ ಬಾಸ್ ಕೊನೆಗೆ ಒಬ್ಬನೇ. ಎಲ್ಲ ಧರ್ಮಗಳು ಸೇರುವುದು ಕೊನೆಗೆ ಒಂದೇ ಬಾಸ್ ಹತ್ತಿರ. ಯಾರು ಕೊಲೆ, ಖೂನಿ, ದಾನ, ಧರ್ಮ ಇತ್ಯಾದಿ ಯಾವ ಕಾರ್ಯಕ್ಕೂ ಯಾರಿಗೂ ಸಮಜಾಯಿಷಿ ಕೊಡಬೇಕಾಗಿಲ್ಲವೋ ಅವನೇ ಆ ಬಾಸ್. ಅವನ ಪ್ರೀತ್ಯರ್ಥ ಕೆಲವರು ಉರುಳು ಸೇವೆ, ಕೆಲವರು ಕೊರಳು ಸೇವೆ, ಕೆಲವರು ರಕ್ತಬಲಿ, ಕೆಲವರು ನರಬಲಿ, ಹೀಗೆ ನೂರೆಂಟು ಥರದ ನೈವೇದ್ಯ ನೀಡಬಹುದು. ಎಲ್ಲ ಅವರವರ ನಂಬಿಕೆ ನಿಷ್ಠೆ ಅಷ್ಟೇ. ನಂಬಿಕೆ ಬಾಸ್ಗಿಂತ ಮುಖ್ಯ. ಏಕೆಂದರೆ ನಂಬಿಕೆ ಬಾಸ್ನ ಸೃಷ್ಟಿಸುತ್ತದೆ, ರೂಪಿಸುತ್ತದೆ. ಧನ್ಯವಾದಗಳು.